ಒಳ ಮೀಸಲಾತಿ ಸೌಲಭ್ಯಕ್ಕಾಗಿ ರಾಜ್ಯಾದ್ಯಂತ ಕ್ರಾಂತಿಕಾರಿ ರಥಯಾತ್ರೆ ಮಾಡುವ ಮೂಲಕ ಸರ್ಕಾರಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒಳ ಮೀಸಲಾತಿ ಹೋರಾಟದ ರಾಜ್ಯಾಧ್ಯಕ್ಷರಾದ B.R ಭಾಸ್ಕರ ಪ್ರಸಾದ್ ಚಾಮರಾಜನಗರದಿಂದ ಬೀದರ್ವರೆಗೆ ಕ್ರಾಂತಿಕಾರಿ ರಥಯಾತ್ರೆ ಮಾಡುತ್ತಾ ವಿಭಿನ್ನವಾಗಿ ಹೋರಾಟ ಮಾಡ್ತಾ ಇದ್ದು, ಇಂದು ರಾಮದುರ್ಗ ನಗರಕ್ಕೆ ಆಗಮಿಸಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಪ್ರತಿಭಟನೆ ನಡೆಸಿದರು.
ramdurg ತಾಲೂಕಿನ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ನನ್ನ ಗೆಳೆಯರು ಇವತ್ತು ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಶುಭವನ್ನು ಕೋರಿ ಕೂಡ ಹೋರಾಟದಲ್ಲಿ ಇದ್ದಂತಹ ಒಲವನ್ನು ಸೂಚಿಸಿ ಅವರಿಗೆ ನನ್ನ ಕ್ರಾಂತಿ ಪಾದಯಾತ್ರೆಯ ಸೇನಾನಿಗಳ ಪರವಾಗಿ ಮತ್ತು ಒಳ ಮೀಸಲಾತಿ ಹೋರಾಟದ ಸಮಸ್ತರ ಪರವಾಗಿ ನಾನು ಜೈ ಭೀಮ್ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್. ಅವರ ಸಮಾಧಿಯಿಂದ ಹರಿಹರದಿಂದ ಬೆಂಗಳೂರಿನವರೆಗೂ 320 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಒಳ ಮೀಸಲಾತಿಗಾಗಿ ಆಗ್ರಹಿಸಿ, ನಂತರ ಸರ್ಕಾರ ನಮ್ಮ ಆಗ್ರಹಕ್ಕೆ ಮಣಿದೇ ಇರೋ ಕಾರಣ 17 ದಿವಸಗಳ ಕಾಲ ನಿರಂತರವಾದಂತಹ ಒಂದು ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿ, ಆ ನಂತರ ಈಗ ರಥಯಾತ್ರೆ ಅನ್ನುವಂತಹ ಕ್ರಾಂತಿಕಾರಿ ರಥಯಾತ್ರೆ ಅನ್ನುವಂತಹ ಆ ಒಂದು ಅಭಿಯಾನದ ಮೂಲಕ ಇಡೀ ರಾಜ್ಯದಾದ್ಯಂತ ಸಂಚರಿಸ್ತಾ ಇರುವಂಥದ್ದು. ಈ ಒಂದು ರಥಯಾತ್ರೆ ಚಾಮರಾಜನಗರದ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಿಂದ ಪ್ರಾರಂಭ ಆಗಿದ್ದು ಈಗ ಬೀದರ್ಗೆ ಹೋಗುತ್ತೆ. ಈ ರಥಯಾತ್ರೆ ಬೀದರನ್ನು ಮುಗಿಸಿ ನಂತರ ಕೋಲಾರದವರೆಗೂ ಹೋಗುತ್ತೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಕೂಡ ಇದು ಭೇಟಿ ಮಾಡಿ ಎಲ್ಲ ಸಾರ್ವಜನಿಕರಲ್ಲಿ ಒಳ ಮೀಸಲಾತಿಯ ಹಕ್ಕಿನ ಹೋರಾಟದ ಬಗ್ಗೆ ಅರಿವು ಮೂಡಿಸುವಂಥದ್ದು. ಮತ್ತೆ ಜೂನ್ 9ನೇ ತಾರೀಕು ಅಂತಿಮ ಗಡುವು. ಜೂನ್ 9ನೇ ತಾರೀಕು ಒಳಗಡೆ ಒಟ್ಟು 69 ದಿವಸಗಳ ಒಂದು ನಿರಂತರವಾದಂತಹ ಈ ರಥಯಾತ್ರೆ ಕಾರ್ಯಕ್ರಮ ಆಗುತ್ತೆ. ಜೂನ್ ಅಂತಿಮ ಗಡುವು, ಅವತ್ತಿನ ತಾರೀಕಿನ ಒಳಗಡೆ ಒಳ ಮೀಸಲಾತಿಯ ಘೋಷಣೆಯನ್ನ ಸರ್ಕಾರ ಮಾಡಿರಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೋಸವನ್ನ, ಅನ್ಯಾಯವನ್ನ ಮತ್ತು ನಮ್ಮ ವಂಚನೆಯನ್ನ ಖಂಡಿಸಿ ಯಾವುದೇ ZP ಮತ್ತು TP ಚುನಾವಣೆಗಳಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಯಾರೂ ಕೂಡ ನಮ್ಮ ಗ್ರಾಮಗಳಿಗೆ ಪ್ರವೇಶ ಕೊಡಲಾರದಂತಹ ಒಂದು ಬಿಗುವಿನ ವಾತಾವರಣವನ್ನು ಸೃಷ್ಟಿ ಮಾಡುವಂತ ನಮ್ಮ ಉದ್ದೇಶ ಇದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅವರಿಗೆ.
ಒಳ ಮೀಸಲಾತಿ ಜಾರಿ ಜಾರಿಯಾಗಲೇ, ಜಾರಿಯಾಗಲೇ. ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಜೈ ಭೀಮ್, ಜೈ ಭೀಮ್. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಭೀಮ್.